ಹಲೋ, ನೀವು ಟೈಪ್ 2 ಡಯಾಬಿಟಿಸ್ ಮೆಲ್ಲಿಟಸ್ನಿಂದ ಬಳಲುತ್ತಿದ್ದೀರಾ? ಮತ್ತು ಎಲ್ಲವನ್ನೂ ಪರಿಹರಿಸದ ಸಾಂಪ್ರದಾಯಿಕ ಚಿಕಿತ್ಸೆಗಳಿಂದ ನೀವು ಆಯಾಸಗೊಂಡಿದ್ದೀರಾ? ಹೆಚ್ಚಿನ ಗ್ಲೂಕೋಸ್ ಮಟ್ಟಗಳು, ಆಯಾಸ, ಹೃದಯರಕ್ತನಾಳದ ಅಪಾಯಗಳು. ಲಕ್ಷಾಂತರ ಜನರು ಇದನ್ನು ಪ್ರತಿದಿನ ಎದುರಿಸುತ್ತಾರೆ. ಇಂದು ಸಂಶೋಧನೆಯಲ್ಲಿನ ಬಿಸಿ ಸುದ್ದಿಗಳನ್ನು ತ್ವರಿತವಾಗಿ ನೋಡೋಣ. ಜಿಎಲ್‌ಪಿ-1 ಅಗೋನಿಸ್ಟ್ಗಳಲ್ಲಿ ಪ್ರಗತಿಗಳು. ಈ ಜಿಪ್ ಟಿರ್ಜೆಪಾಟೈಡ್ನಂತೆ, ಇದು ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಿಸುವುದು ಮಾತ್ರವಲ್ಲ, ಆದರೆ 20% ವರೆಗೆ ತೂಕ ನಷ್ಟವನ್ನು ಉತ್ತೇಜಿಸುತ್ತದೆ. ಮತ್ತು 2025ರಲ್ಲಿ ಪ್ರಯೋಗಗಳಲ್ಲಿ ಇನ್ನೂ ಉತ್ತಮ ಫಲಿತಾಂಶಗಳನ್ನು ನೀಡುವ ಟ್ರಿಪಲ್ ಅಗೋನಿಸ್ಟ್ ರೆಟ್ರಾಟ್ರುಟೈಡ್. ಅದು ಅಲ್ಲಿ ನಿಲ್ಲುವುದಿಲ್ಲ. ಮೌಖಿಕ ಇನ್ಸುಲಿನ್ 2025ರಲ್ಲಿ ಮಾನವ ಪ್ರಯೋಗಗಳಿಗೆ ಪ್ರವೇಶಿಸುತ್ತಿದೆ. ದ್ವೇಷದ ಚುಚ್ಚುಮದ್ದನ್ನು ತೆಗೆದುಹಾಕಲಾಗುತ್ತಿದೆ ಮತ್ತು ಇತರ ಔಷಧಿಗಳೊಂದಿಗೆ ಎಸ್ಜಿಎಲ್ಟಿ2ನ ಹೊಸ ಸಂಯೋಜನೆಗಳು ಹೃದಯ ಘಟನೆಗಳಲ್ಲಿ 14% ಕಡಿತವನ್ನು ತೋರಿಸಿ. ಈ ಅಧ್ಯಯನಗಳು ಜಿಎಲ್‌ಪಿ-1 ಮತ್ತು ಜಿಐಪಿಯಂತಹ ಪ್ರಮುಖ ಪ್ರೋಟೀನ್ಗಳ ಮೇಲೆ ಕೇಂದ್ರೀಕರಿಸುತ್ತವೆ, ಮೇದೋಜ್ಜೀರಕ ಗ್ರಂಥಿಯ ಬೀಟಾ ಕೋಶಗಳನ್ನು ರಕ್ಷಿಸಲು ಮತ್ತು ಉತ್ತಮ ಮೂತ್ರಪಿಂಡದ ಗ್ಲೂಕೋಸ್ ನಿಯಂತ್ರಣಕ್ಕಾಗಿ ಎಸ್ಜಿಎಲ್ಟಿ2. ಮುಂದಿನ ವೀಡಿಯೊದಲ್ಲಿ ನಾವು ಆಳವಾಗಿ ಧುಮುಕುವುದಿಲ್ಲ ಟಿರ್ಜೆಪಾಟೈಡ್ ಮತ್ತು ಅದರ ಕ್ರಾಂತಿಕಾರಿ ಪರಿಣಾಮಗಳಲ್ಲಿ. ಲೈಕ್, ಅಭಿಪ್ರಾಯ ಮತ್ತು ಚಂದಾದಾರರಾಗಿ, ಆದ್ದರಿಂದ ನೀವು ತಪ್ಪಿಸಿಕೊಳ್ಳಬೇಡಿ. ಅಲ್ಲಿ ನಿಮ್ಮನ್ನು ನೋಡಿ.